ವಾ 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 ವಾ. ನಮ್ಮ ಎಮ್ಮಿ ಆ ಕ್ವಾನಕ್ ನೋಡ್ಬಿಟ್ಟೈತೆ, ಅದು ಬರವಲ್ಲು ನೋಡು ನನ್ನ ಕಡೆ. ಬಾ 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 ಬಾ. ಹೋಗ್ಬ್ಯಾಡ ನಡಿ ನಿಂದ್ರಲೇ, ಹೋಗ್ಬ್ಯಾಡ ನಿಂದ್ರಲೇ. ವಾ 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 ಬಾ ಬಾ ಏ ಬಾ ಬಾ ಬಾ. ಮಮ್ಮಿ ರೋಡ್ ಹಿಡ್ಕೊಂಡು ಹೊಂಟವು, ಈಗ ಮನಿಗ್ ಕರ್ಕೊಂಡ್ ಹೋಗುದ್ ಹೆಂಗ್ ಇವಕ್ಕ? ದೋಸ್ತ ಬಂದ್ಯಾ? ದೇವ್ರ ಬಂದಂಗ ಬಂದಿದ್ದೀನಿ.
ಜುನಕ ಹಿಂಗ್ಯಾಕ್ ಕುಂತಿಲ್ಲಿ? ಏನಾಗೈತಿ ನಿನಗ?
ಎಮ್ಮೆ ಅದಾವಲ್ಲ, ಹ ಹೋಗ್ಬಿಟ್ಟವು.
ಹ್ಮ್ ನಿಮ್ ಎಮ್ಮಿ ನಿನ್ಗೆ ಯಾಕ ಹ ಮಾಡಿ ಹೋದು?
No, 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 no.
ಇಲ್ಲಿ ಕೋಣ ನೋಡಿ ಹ ಹೋಗ್ಬಿಟ್ಟವು.
ಹೌದನ?
ಹ್ಮ್ ನೀನೊಂದ್ ದಾರಿ ತೋರ್ಸ್ಲೇ ದೋಸ್ತ ಅದಕ್ಕ.
ದಾರಿ ತೋರ್ಸ್ಲ್ಯಾ?
ಹಾ
ಮಾಡುಂಬಾ, ಏನ್ರ ಒಂದ್ ಜುಗಾಡ್ ಮಾಡುಂಬಾ, ಮುಂದ್ ಹೋಗುಂಬಾ ಅಲ್ಲಿ.
ಎಮ್ಮೆ ಹೊಂಟ ಬಾಲಿ ಲೋಡ್ ಹೋಗ್ಬಾಲಿ ದೋಸ್ತ.
ನಿಮ್ ಎಮ್ಮಿ ಕ್ವಾಣ ನೋಡಿ ಇಲ್ಲಿ ಮಟ ಬಂದವು. ಕ್ವಾಣ ನೋಡಿ ಇವ್ ಬಾಷ್ ಹೋಗೈತ್ ನೋಡು. ಈಗ ಎಮ್ಮಿ ನಿಮ್ ಕ್ವಾಣ ಎಲ್ಲಿ ಹೋಗೈತಿ? ಎಮ್ಮಿ ಇಲ್ಲಿ ಅದ, ತಗೊಂಡ್ ಹೋಗ್ ನೋಡಿ.
ಬಾಳ್ ಮಾಡಿದ್ರ ಅದ ಮೈಯಾಕ ಹೋಗಿರ್ಬೇಕದ, ಹೊಳ್ಳಿ ಬರ್ತೈತ ಅದ.
ಬರ್ತದಂದ್ಯಾ ಅಕ್ಕ?
ಹಾ ಹಾ ಪಕ್ಕ ಒಯ್ದು ವಾಪಸ್ ಬರ್ತಿದ್ವಿ. ಅವ್ರು ನೋಡಿದ್ರು ಇವ್ ಬರಂಗಿಲ್ಲ, ಮತ್ ಇವ್ ಹೆಂಗ್ ಒಯ್ದ ಈಗ?
ಇವನ್ ಒಯ್ಯಾಕ ನಮ್ ದೋಸ್ತ ಅದಾನ.
ಹಾ
ಈಗರ ನನಗರ ಎಮ್ಮಿ ಹಿಡ್ಯಾಕ ಬರುದಿಲ್ಲ. ತಡಿ, ಒಂದ್ ಏನಾರು ವಿಚಾರ ಮಾಡ್ಬೇಕಲ್ಲಿ ಇದಕ್ಕೆ. ದೋಸ್ತ, ನಮ್ ದೋಸ್ತ ಒಬ್ಬ ಎಮ್ಮಿ ಹಿಡ್ದ್ರಾಗ ಚಾಂಪಿಯನ್ ಅದಾನ.
ಹಾ ದೋಸ್ತ.
ಎಮ್ಮಿ ಹಿಡಿತಾನವ.
ಹಾ
ಹಂಗೇನ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಖರ್ಚು ಕೊಟ್ಟೆ ಅಂದ್ರ ಬರ್ತಾನ.
ಹಾ ಹಾ ಫೋನ್ ಹಚ್ಚಿ ಬಿಡು ಪಟ್ಟನ.
ಫೋನ್ ಹಚ್ಚು ಅವಂಗ. ಹಲೋ, ಎಲ್ಲಿದೆ?
ಹಾಂ, ಹೇಳಪ್ಪ. ಇಲ್ಲೇ ಇದಕ್ಕೆ ಬಂದು ಚರ
ಇಲ್ಲಿ ನಮ್ ದೋಸ್ತಿನ ಎಮ್ಮಿ ಅವಂಗ ಹ ಹೋಗ್ಬಿಟ್ಟಾವ.
ಹೇ ಮಾಡುವಾಗ ಯಾಕೆ ಹೇ ಮಾಡುವುದಿಲ್ಲ ಅವಂಗ?
ಹಾ, ಅದ ಅಲ್ಲಿ ಒಂದು ಇತ್ತು ಬಾಪ, ಅದೊಂದು ಇತ್ತು ಬಾ, ಒಂದೊಂದು ಇತ್ತು ಬಾ.
ಏನಿತ್ತ ಅವಂದ?
ಅವಂದಲ್ಲ, ಆ ಎಮ್ಮಿದ ಅಲ್ಲೊಂದು ಡೀಲ್ ಇತ್ತ.
ಹಾಂ,
ಅದಕ್ಕ ಅವಂಗ ಅವಂಗ ಹ ಮಾಡಿ ಹೋಗ್ಯಾವು. ಇಲ್ಲಿ ಬಾ ನೀ ಸ್ವಲ್ಪ.
ಈ ಕೆಲಸ ಇತ್ತನ ಏನ?
ಏ, ಅವನು ಸ್ವಲ್ಪ ಹಿಡಿದು ಒಳಗ್ ಕಟ್ಟಬೇಕಾಯ್ತು ಬಾ.
ಹೌದಾ, ಬಂದ್ ತಡಿ ಹಂಗಾದ್ರೆ.
ಪಟ್ನ ಬಾ, ಇಲ್ಲಿ ಹೊರಗಿನ ಲೈನಿಗೆ ಬಾ.
ಎಲ್ಲಿದ್ರಿ ಈಗ ನೀವು? ಬಂದ್ ತಡಿ, ಬಂದೆ ನೋಡಿ.
ಹಾ ಹಾ
ಅವ್ರು ಬರೋ ಮಟ್ರ ರೋಡಿನ ಕಡೆ ನಿಂದ್ರ ಬಾ, ಇಲ್ಲಿ ರೋಜ್ ಭಾಳ ಐತಿ ಇಲ್ಲಿ.
ಬಾ ಬಾ.
ಬಾ.
ಕಲಿಯುಗಲಿ ಕನ್ನಡ ನುಡಿ ಹಂಪೆಯ ಗುಡಿ, ನಾನು ಸೂಪರ್ ರಂಗ ಗಾಡಿ ಗುಂಡ. ಫೋನ್ ಹಚ್ಚಿದ್ರೆ ಸಾಕು, ಕೆಲಸನೇ ಕೆಲಸ, ಕಿಸೆ ತುಂಬ ರೊಕ್ಕನೇ ರೊಕ್ಕ. ಇಂಥವ್ರು ಕಾಂಟ್ಯಾಕ್ಟ್ ಹಿಡಬೇಕು ಹಿಡಿದಿದ್ರು.
ಅಣ್ಣಾರ ಅಣ್ಣಾರ
ಓ ಏನಾಗಿತ್ತು?
ಅಣ್ಣಾರ ಒಂದು ದೊಡ್ಡ ಗಾತ ಆಗೈತ್ರಿ.
ಏನಾಗೈತಿ?
ನಮ್ದು ದೊಡ್ಡ ಮನಿ ಕಳ್ದೈತ್ರಿ.
ಅಲ್ಲ ಮನಿ ಅಂತ ಹೆಂಗಿತ್ತದ ನೋಡಕ?
ಹ್ಞೂ ರೀ ಅಣ್ಣ, ಅಯ್ಯೋ ದೊಡ್ಡದೈತ್ರಿ, ಎಷ್ಟು ದೊಡ್ಡದೈತ.
ಅದ್ರ ಹೆಸರು ಏನಂತ ಇಟ್ಟಿದ್ದಿ?
ಅದ್ರ ಹೆಸ್ರು ರೀ, ಅದ್ರ ಹೆಸ್ರು ರೀ ಲಲಿತಾ ಪ್ಯಾಲೇಸ್ ರೀ.
ಏ ಲಲಿತಾ ಪ್ಯಾಲೇಸ್ ಮೈಸೂರಾಗ ಐತಿ ಓ ಮರಾಯ.
ನಮ್ಮ ನವಲ್ಗುಂದಾಗಿತ್ತು ಅದು. ಅಲ್ಲಿ ಹೆಂಗೆ ಗೊತ್ತ್ರಿ ಅದು?
ನವಲಗುಂದಾಗಿತ್ತು ಅಲ್ಲಿ ಹೋತ. ಡ್ರಿಂಕ್ಸ್ ಮಾಡ್ತೀನಿ ನೀನು?
ಡ್ರಿಂಕ್ಸ್ ಸ್ವಲ್ಪ ಲೈಟ್ ಆಗ್ಕೊಂತೀನಿ ಅಷ್ಟೇ ರೀ.
ಹೌದಾ?
ಹ್ಞೂ ರೀ ಅಣ್ಣ.
ಹೋಗಿ ಇನ್ನೊಂದು ನೈಂಟಿ ಹೊಡೆದು ಬಾ.
ಹ್ಞೂ ರೀ.
ಅದು ಮೈಸೂರಾಗಿದ್ದು ನವಲಗುಂದ ಬಂದು ಶಿಫ್ಟ್ ಆಗ್ತೈತದ.
ಹೌದ್ರಿ?
ಹಾಂ
ಹ್ಞೂ ಆಯ್ತು ತೋರಿ, ಹಂಗಂದ್ರೆ ಬರ್ತೀನಿ ತೋರಿ.
ಹ್ಞೂ ಹೋಗ.
Thanks ರೀ ಅಣ್ಣ.
ಹ್ಞೂ ಹ್ಞೂ ಕೊಡ್ತಾರೆ ಮರ ನಮ್ಮ ನವಲಗುಂದ. ಹ್ಞೂ ನಡಿಪ, ಏನೋ ಹೇಳಿದ್ದೆ ಕೆಲಸ.
ಎಲ್ಲದ ನೋ ಮಾರ, ಜಲ್ದಿ ಕರು ಸೋಪ.
ಬರ್ತೇನೆ ಅಂದ ನಮ್ಮ
ಏ ಉಂಡಾಡಿ ಗುಂಡ,
ಹಾ ಬಂದ್ ನೋಡ್ ನಮ್ಮ ಎಮ್ಮೆ ಹಿಡ.
ನೀನ
ಏ ಎಮ್ಮೆ ಹಿಡ್ಯಾವ. ಏನಂತಿ ದೋಸ್ತ, ಆರಾಮದಿಲ್ಲ?
ಏ ಆರಾಮದೇನಪ್ಪ. ಇದೆಲ್ಲ ಕೇಳೋ ವಿಚಾರ ಟೈಮ್ ಇಲ್ಲಿಗ ಎಲ್ಲಿ ಐತದ?
ಹಾ ಅಲ್ಲೈತ್ ಬಾ ಅಲ್ಲಿ ಅದ.
ಇಲ್ಲ ಐತ್ ಬರ್ರಿ ಅಣ್ಣ.
ಏ ಏನ್ ಇಷ್ಟ ಒಂದ್ ಇಪ್ಪತ್ತು ರೂಪಾಯಿ ಸಾಕು.
ನಡಿ. ಏ ಹೇಳಂಗಿಲ್ಲ, ಚೀಟಿ ಗಿಟಿ ಹೇಳಂಗಿಲ್ಲ ಅವು.
ಹಂಗ್ರೆ
ಒಂದು ಎರಡುವರೆ ನೂರು. ಏ ಎಲ್ಲಿದು ಓ ನಿಮ್ಮ ಎಮ್ಮಿ ಕಾಣವಲ್ಲು ಅಲ್ಲಿ
ಲೇ ಮತ್ತದು ಕೋಣ ನೋಡಿ
ಹೋಗ್ಯಾವ?
ಹಾ
ಹೋದು ನೋಡು ಮತ್ತ.
ಎಲ್ಲಿ ಅಂತ ಹುಡ್ಕೊಂಡು ಹೋಗ್ಬೇಕು ಅವನಿಗೆ.
ಅಣ್ಣಾರ ಆಗೇಲ್ ಇಲ್ಲೇ ಮಯಾಕತ್ತಿದ್ರು, ಮತ್ತೆ ಎಲ್ಲಿ ಹೋದ್ರು ನೋಡ್ರಿ.
ಲೇ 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 ಅದು ನಿನ್ ಭಾಷೆಲಿ ಕರಿ ಅವಕ್ಕ.
ನನ್ನ ಭಾಷೆ ದನಿ
ಹ್ಮ್
ಹೋಗೈತೆ ಎಲ್ಲ ಬಾಜಿಸ್ರಿ.
ಏ ಹೋಗೈತಿ ಈಗ ಚಲೋ ಐತಲ್ಲಿ ಮಾರ ಚಲೋ ಮುಗ್ರಿ.
ತಡಿ, ಅಲ್ಲಿ ಹೋಗಿ ನೋಡ್ಕೊಂಡ್ ಬರ್ತೀನಿ ತಡಿ. ಇಲ್ಲೇ ನಿಂದ್ರ ನೀವು, ಎಲ್ಲಿ ಹೋಗ್ಬೇಡ್ರಿ.
ಮತ್ತ ಮುಗ್ರಿ.
Oh, no, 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 no.
ನಿಮ್ ದೋಸ್ತ್ ನೋಡಿ ಹೆಂಗ್ ಬರತ್ತಾನಲ್ಲಿ.
ಏ ಇವಂಗ ಹೂ ಕುಂದ್ರ ಚಲೋ ಐತಲ್ಲಿ, ಏನಾತ್ ಲಿಪ್ಪ ಇವಂಗ? ಅಯ್ಯೋ ಕಾಣ ಕಣ್ ಕಳ್ಸೈತಿ.
ಮಾಡ್ ಕಸೈತಿ.
ಏ ಬಾಲ ದೋಸ್ತ, ಏನಾಗೈತಿ ದೋಸ್ತ ನಿನಗ?
ಯಾಕೆ ಯಾಕೆ ಏನಾತ?
ಅಲ್ಲಿ ಒಂದು ಕಂತು ನಿಂತಿರ್ಪ, ಹಿಂದೆ ಬಾರಿ ಪಕ್ಕನ ಓದ್ ಬಿಡುತ್ತೆ ನಡಾನು ಆತ್ಲಿ.
ಹ್ಮ್ ಯಾವ್ದು ಗುದ್ದೈತ್ ನೋಡಿ, ಯಾವ ಫ್ಲೇವರ್ದಾಗ ಗುದ್ದೈತ್, ಯಾವ ಫ್ಲೇವರ್ ಬಿಡು ಬಿಂದ್ ನೋಡು.
ಅಪ್ಪ ಅಲ್ಲೇ ನೋಡ್ತಿಲ್ಲ
ಎಲ್ಲಿ ಬಿದ್ದದ ನೋಡ್.
ಮತ್ತ ಅವ್ನು ನಿಂಗ್ ಗುದ್ದಾನ ಬಾ ಬ್ಯಾಡ.
ಯಪ್ಪ, ನಿಂಗೆ ರೊಕ್ಕನು ಬೇಡ, ನೀನು ಬೇಡ ನನಗೆ.
ಏ ಇನ್ನೊಂದ್ ಐದ್ನೂರ ಇನ್ನೊಂದ್ ಐವತ್ತು ಐದ್ನೂರು ಹೆಚ್ಚು ಕೊಡ್ತೀನಿ ಬಾ ಇಲ್ಲಿ.
Oh, no, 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 no.
ಇನ್ನೊಂದ್ ಐವತ್ನೂರು ಹೆಚ್ಚು.
ನಿಂದೆ ತೊಗೊಂಬರ ದವಾಖಾನಿಗೆ ಸಣ್ಣ.
ಮಾರಾಯ.
ಖೇರ ಅಭಿಮಾನಿ ದೇವರುಗಳಿಗೆ, ಇವತ್ತು ನಾವು ಮಾಡಿದ ವಿಡಿಯೋ ಏನಪ್ಪ ಅಂತಂದ್ರೆ, ನಿಮಗೆ ಬರೀ ನಗ್ಸೋಕ್ಕೋಸ್ಕರ, ಮನೋರಂಜನೆ, ಎಂಟರ್ಟೈನ್ಮೆಂಟ್ಗೋಸ್ಕರ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಆಲ್ ಅಂತ ಹೊಡೀರಿ.
ಗಂಟೆ ಹೊಡಿರಿ.
ಈಗ ನಮ್ಮ ವಿಡಿಯೋ ಸ್ವಲ್ಪ ಗ್ಯಾಪ್ ಆಗ್ಯಾಕ ಬರಾಕತ್ತಾವ್ರಿ. ಯಾಕಪ್ಪ ಅಂತಂದ್ರೆ ಸಮಯ ಇರಲಿ.
ಎಲ್ಲರಿಗೂ ಕ್ಷಮೆ ಇರಲಿ.
ಯಾಕಪ್ಪ ಅಂತಂದ್ರೆ ಹುಡುಗರು ಒಂದು ಸ್ವಲ್ಪ ಟ್ಯೂಷನ್ಗೆ ಅಲ್ಲಿ ಇಲ್ಲಿ ಹೊಂಟಾರ, ಎಕ್ಸಾಮ್ ಅದಾವಂತ. ಹಿಂಗಾಗಿ ಸ್ವಲ್ಪ ಗ್ಯಾಪ್ ಆಗ್ಯಾಕ ಬರತ್ತವ್ರ ವಿಡಿಯೋ. ಕ್ಷಮೆ ಇರಲಿ ಹಾಗೂ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.
ರೋ.